ನಮಸ್ತೆ ಬಂಧುಗಳೇ, welcome to VasuJaya Malnad ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ನಿಮಗೆ. ಬನ್ನಿ, ಇವತ್ತು ನಾವು ವಿಶ್ವ ದಿನ ಮಹಿಳಾ ದಿನಾಚರಣೆಯನ್ನು ನಮ್ಮ ಮಹಿಳಾ ಮಂಡಳಿಯಿಂದ ಆಚರಿಸುತ್ತಿದ್ದೇವೆ. ಮೊದಲಿಗೆ ದೀಪ ಬೆಳಗುವ ಮುಖಾಂತರ ನಿಮ್ಮೆಲ್ಲರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು.
ಶಾಂತಿ ಶಾಂತಿ.
ಮೆಂಬರ್ಸ್ ಅಂದಿದ್ದು ಮೆಂಬರ್ಸ್.
ಕಪಿತ್ಥಜಂಬೂಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ.
ಅತಿಥಿಗಳಾಗಿ ಆಗಮಿಸಬೇಕಾಗಿರುವ ಶ್ರೀಲಕ್ಷ್ಮಿ ವಿ ಶಂಕರ್ ಮೇಡಂ, ಕಾರ್ಯನಿರ್ವಾಹಕ ಅಭಿಯಂತರರು, ಇವರು ಆಗಮಿಸಬೇಕಾಗಿತ್ತು. ಕಾರಣಾಂತರಗಳಿಂದ ಅವರು ಬರಲು ಆಗಲಿಲ್ಲ. ಅವರಿಗೂ ಸಹ ಮಂಡಳಿಯ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಹಾಗೆಯೇ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಇನ್ನೋರ್ವ ಮುಖ್ಯ ಅತಿಥಿ ಆಗಮಿಸಬೇಕಾಗಿದ್ದ ಮುಖ್ಯ ಅತಿಥಿಗಳಾದ ಶ್ರೀಯುತ ನಿಂಗರಾಜ್ ಸರ್, ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು, ಇವರು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಬೇಕಾಗಿತ್ತು. ಕಾರಣಾಂತರಗಳಿಂದ ಅವರು ಆಗಮಿಸಲಾಗಲಿಲ್ಲ. ಅವರಿಗೂ ಸಹ ನಮ್ಮ ಶರಾವತಿ ಮಹಿಳಾ ಮಂಡಳಿಯ ಪರವಾಗಿ ಸ್ವಾಗತ, ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಹಾಗೆ ಈ ಕಾರ್ಯಕ್ರಮಕ್ಕೆ ವಿಶೇಷ ಆಹ್ವಾನಿತರಾಗಿ ಆಗಮಿಸಿರುವ ಶ್ರೀಮತಿ ಪೂರ್ಣಿಮಾ ಎಚ್ ವಿ, ಸಿಬ್ಬಂದಿ ಕಾರ್ಯಾಧಿಕಾರಿಗಳು, ಇವರಿಗೆ ನಮ್ಮ ಶರಾವತಿ ಮಹಿಳಾ ಮಂಡಳಿಯ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಹಾಗೆ ಕಾರ್ಯಕ್ರಮಕ್ಕೆ ಸನ್ಮಾನಿತರಾಗಿ ಆಗಮಿಸಿರುವ ಜಯಲಕ್ಷ್ಮಿ ಲಕ್ಷ್ಮಣ್ ಗೊಲ್ಲ ಇವರಿಗೆ ನಮ್ಮ ಶರಾವತಿ ಮಹಿಳಾ ಮಂಡಳಿಯ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಶ್ರೀಮತಿ ಜಯಶ್ರೀ ನಾಗರಾಜ್, ಅಧ್ಯಕ್ಷರು, ಶರಾವತಿ ಮಹಿಳಾ ಮಂಡಳಿ, ಇವರಿಗೂ ಸಹ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಹಾಗೆ ಮಂಡಳಿಯ ಸದಸ್ಯರುಗಳು, ನಾಗರಿಕರು, ಮಿತ್ರರು, ವಿದ್ಯುತ್ ಧ್ವನಿವರ್ಧಕ ಆಸನ ವೇದಿಕೆ
ರಾಷ್ಟ್ರಗಳೆಲ್ಲ ಒಂದಾಗಿ ಸಾವಿರದ ಒಂಬೈನೂರ ಎಪ್ಪತ್ತೈದರ ಮಾರ್ಚ್ ಎಂಟರಂದು ವಿಶ್ವ ಮಹಿಳಾ ದಿನಾಚರಣೆಯನ್ನು ಆಚರಿಸಲು ಆಚರಿಸಲು ಪ್ರಾರಂಭಿಸಿದರು. ಮಹಿಳೆಯ ಸಾಧನೆ ಮತ್ತು ತ್ಯಾಗ ಶ್ರಮಗಳಿಂದ ಆಕೆ ಎಲ್ಲರಿಗೂ ಮಾದರಿಯಾದವಳು. ಎಲ್ಲ ಮಹಿಳೆಯರಿಗೂ ಗೌರವಪೂರ್ವಕವಾಗಿ ಸೂಚಿಸಲಾಗಿರುವ ಅಂತಾರಾಷ್ಟ್ರೀಯ ಮಹಿಳಾ ದಿನದ ಆಚರಣೆಯ ಸುಸಂದರ್ಭದಲ್ಲಿ ನಾವೆಲ್ಲ.
ಈ ಕಾರ್ಯಕ್ರಮಕ್ಕೆ ನಾವು ಕರೆದಂಥ ಬಂದಿದ್ದೀರಾ ಎಲ್ಲರೂ, ಖುಷಿ ಆಗುತ್ತೆ. ನನಗೆ ಜಾಸ್ತಿ ಮಾತಾಡ್ಲಿಕ್ಕೆ ಬರೋದಿಲ್ಲ. ಹಾಗೆ ವೇದಿಕೆಯ ಮೇಲೆ ಉಪಸ್ಥಿತರಿರುವ ಗಣ್ಯರೇ, ಹಾಗೆ ನನ್ನ ಸಹ ಸದಸ್ಯನಿಯರೇ, ನನ್ನ ಗೆಳತಿಯರೇ, ಹಾಗೆ ಇಲ್ಲಿ ಬಂದಿರತಕ್ಕಂಥ ಮುದ್ದು ಮಕ್ಕಳೇ ಮತ್ತು ನನ್ನ ಎಲ್ಲ ಗೆಳತಿಯರೇ ಮತ್ತು ಬಂಧುಗಳೇ, ಈ ದಿನ ನಮ್ಮ ಮಹಿಳಾ ಮಂಡಳಿ ಶರಾವತಿ ಮಹಿಳಾ ಮಂಡಳಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಮಹಿಳಾ ದಿನಾಚರಣೆ ಹಾಗೂ ವಾರ್ಷಿಕೋತ್ಸವ ಎರಡನ್ನೂ ಹಮ್ಮಿಕೊಂಡಿರ್ತೇವೆ. ಎಲ್ಲ ಮಾತಾಡಿದ್ದಾರೆ, ನನಗೆ ಮಾತಾಡ್ಲಿಕ್ಕೆ ಏನೂ ಇಲ್ಲ. ಹೌದು, ಹೆಣ್ಣು ಗಟ್ಟಿಗಿತ್ತಿ, ಹೆಣ್ಣು ಮನೆಯ ಕಣ್ಣು, ಹಾಗೆ ಗಂಡಿಲ್ಲದೆ ಹೆಣ್ಣಿಲ್ಲ. ನಾನು ಹೊರಗೆ ಬರ್ಬೇಕಂದ್ರೆ ನನ್ನ ಗಂಡ ನನ್ನನ್ನು ದೂಡ್ಲೇಬೇಕು, ನನ್ನನ್ನು ಕಳಿಸ್ಲೇಬೇಕು. ಹಾಗೆ ಇಲ್ಲಿ ಕೆಲವು ಮಹಿಳೆಯರಿಗೆ ನನಗೆ ಗೊತ್ತಾಗ್ತಾ ಇದೆ, ಆಂಟಿ ನಾವು ಬರ್ತಿದ್ವಿ, ನಮ್ಮ ಅತ್ತೆ ಬಿಡ್ತಾ ಇಲ್ಲ, ನಾನು ಬರ್ತಿದ್ದೆ, ನನ್ನ ಗಂಡ ಒಪ್ತಾ ಇಲ್ಲ ಅಂತ ಹೇಳ್ತೀರಾ. ಇಲ್ಲಿ ಬಂದಿರ್ತಕ್ಕಂಥವ್ರು ಇದ್ದೀರಾ, ಬರ್ದೇ ಇದ್ದಂಥ ಮನೆಯಲ್ಲಿರೋಂಥವ್ರು ಇದ್ದೀರಾ. ಕಾರ್ಯಕ್ರಮ ನೋಡ್ಲಿಕ್ಕೂ ಕೆಲವರಿಗೆ ಅವಕಾಶ ಸಿಗೋದಿಲ್ಲ. ಆದರೆ ಹಾಗೆ ಮಾಡಬೇಡಿ ಅಂತ ನಾನು ಗಂಡು ಮಕ್ಕಳನ್ನ, ಇಲ್ಲಿ ಯಾರು ಗಂಡು ಮಕ್ಳು ಇಲ್ಲ ಆದರೂ ಕೇಳ್ಕೊತೀನಿ, ಹಾಗೆ ನೀವು ಅವರನ್ನ ಪ್ರೀತಿಯಿಂದ ಹೊಲ್ಸ್ಕೊಳ್ಳಿ ಅಂತ ಪ್ರತಿ ಹೆಣ್ಮಕ್ಳಿಗೂ ಕಿವಿ ಮಾತು ಹೇಳ್ತೀನಿ. ನಮಗೆ ವಯಸ್ಸಾಯ್ತು, ನಾವು ಜಾಗ ಖಾಲಿ ಮಾಡ್ತೀವಿ <laughs> ಅಂದರೆ ಟ್ರಾನ್ಸ್ಫರ್ ಅದು ರಿಟೈರ್ಡ್ ಆಗ್ತಾ ಇದೆ ಅಂತ. ಇದನ್ನ ನೆಕ್ಸ್ಟು ನೀವು ಈಗ ಈಗ ಈ ಸಂಸ್ಥೆನ ತುಂಬ ಹಳಬರು ತುಂಬ ಚೆನ್ನಾಗಿ ಸರ್ಗಳೆಲ್ಲ ಹೇಳ್ದಂಗೆ, ಮೇಡಮ್ ಹೇಳ್ದಂಗೆ ಅದ್ಭುತವಾಗಿ ನಡ್ಸ್ಕೊಂಡು ಬಂದಿದ್ದಾರೆ, ಶಕ್ತಿ ತುಂಬಿದ್ದಾರೆ. ಹಾಗೆ ಎಷ್ಟೋ ಒಂದು ಮಹಿಳೆಯರಿಗೆ ಧೈರ್ಯ ತುಂಬಿ ಅವರಿಗೆ ಸ ಅಬಲೆ ಅಲ್ಲ ನೀನು ಸಬಲೆ, ಗಟ್ಟಿ ರೀತಿಯಾಗಿ ನಿಲ್ಲಬೇಕು ಅಂತ ಎಷ್ಟೋ ಜನ ಅವರನ್ನ ಪ್ರೋ ಪ್ರೋತ್ಸಾಹಿಸಿ ಹಾಗೆ ಕರ್ಕೊಂಡು ಬಂದಿದ್ದಾರೆ ಅಂತ ನಾನು ಕೇಳಿದ್ದೀನಿ. ಹಾಗೆ ಇವಾಗ ಇನ್ನೂ ಮಹಿಳೆಯರು ಏನಂದ್ರೆ ಹಿಂದೆ ಇರಬೇಡಿ. ನಾವು ಇಲ್ಲಿ ಬಂದು ನಿಜವಾಗ್ಲೂ ನಮಗೂ ಕೆಲಸ ಇಲ್ಲ ಅಂತ ಬರ್ತಿಲ್ಲ. ಹೌದು, ಪ್ರತಿ ಒಂದು ಹೆಣ್ಣಿಗೂ ಗಂಡ, ಮನೆ, ಮಕ್ಕಳು ತುಂಬಾ ಮುಖ್ಯ. ಅದಾದ್ಮೇಲೆ ಏನ್ ಮಾಡ್ತೀರಾ ನೀವು? ಇಷ್ಟರಲ್ಲೇ ನಿಮ್ ಜೀವನ ಹೋಗ್ಬಿಡುತ್ತಲ್ವಾ? ಸಾಧನೆ ಅನ್ನೋದು ಯಾರ ಸೊತ್ತಲ್ಲ. ನಾವು ಸಾಧನೆ ಮಾಡ್ಬೇಕಂದ್ರೆ ನಾವು ಇದನ್ನ ಹತ್ತಬೇಕು ಅಂತಿಲ್ಲ, ವಿಮಾನನೇ ಕಲಿಬೇಕು ಅಂತಿಲ್ಲ. ನನ್ಗೆ ಹೇಳಲಿಕ್ಕೆ ಬರೋದಿಲ್ಲ, ಇಷ್ಟೇ ಹೇಳ್ತಿದ್ದೀನಿ. ಸಣ್ಣ ಹೆಜ್ಜೆ ಇಟ್ಟೆ ಬನ್ನಿ, ಒಂದು ಹೆಜ್ಜೆ ಮುಂದೆ, ಒಂದು ಹೆಜ್ಜೆ ಹಿಂದೆ. ಯಾವ ಕಾಲಿಗೂ ನಮ್ಮ ಕಾಲಿಗೆ ಗೊತ್ತು ಅಲ್ವಾ, ನಮ್ಮ ಹೆಜ್ಜೆಗೆ ಒಂದು ಕಾಲು ಮುಂದೆ ಹೋಗುತ್ತೆ, ಒಂದು ಕಾಲು ಹಿಂದೆ ಬರುತ್ತೆ. ಯಾವುದಕ್ಕೂ ಗರ್ವ ಇಲ್ಲ. ಹಾಗೇನೆ ಹೆಣ್ಮಕ್ಳು ಯಾವುದಕ್ಕೂ ಅಂಜಬಾರ್ದು. ನಮ್ಮ ಗಂಡಂದಿರ್ನ ನಾವೇ ಪ್ರೀತಿಯಿಂದ ಅತ್ತೆ ಮಾವನಿರ್ಬೋದು, ಮನೇಲಿರ್ತಕ್ಕಂಥವ್ರನ್ನ ಅವ್ರ ಆರೋಗ್ಯನ ನೋಡಿಕೊಂಡು ನೀವು ಎಲ್ಲರೂ, ನಾನು ಒಂದು ಮಹಿಳೆನೇ, ಯಾಕೆಂದ್ರೆ ನಾನು ಒಂದು ಗೃಹಿಣಿ, ನನಗೂ ಯಾವುದು ಉದ್ಯೋಗ ಇಲ್ಲ, ಹಾಗಂತ ನನಗೆ ಕೆಲಸ ಇಲ್ಲ ಅಂತಲ್ಲ, ನನಗೂ ಮಕ್ಕಳಿದ್ದಾರೆ, ಮೊಮ್ಮಕ್ಕಳು ಇದ್ದಾರೆ. ಅವರನ್ನೆಲ್ಲ ನೋಡಿಕೊಂಡು ನಾನು ನನ್ನ ಬ್ಯುಸಿಯಲ್ಲಿ, ಮೇಡಮ್ ಹೇಳಿದ್ರು ನೋಡಿ, ಅವರು ಉದ್ಯೋಗಿಗಳಲ್ಲಿ ಎಷ್ಟು ಜನ ಇದ್ದಾರೆ ನಮ್ಮ ಸಹ ಸದಸ್ಯನಿಯರು ಉದ್ಯೋಗಿಗಳಿದ್ದಾರೆ. ಅವರು ಉದ್ಯೋಗನೂ ಮಾಡಿ ಮನೇನೂ ನೋಡಿಕೊಂಡು ಅವರು ದುಡಿಮೆನೂ ಮಾಡಿ ಅವ್ರು ಇಲ್ಲಿಗೂ ನಮ್ಮ ಜೊತೆಗೂ ಬಂದು ಸಮಯ ಕೊಡ್ತಿದ್ದಾರೆ ಅಂದಾಗ, ನೀವು ಮನೆಯಲ್ಲೇ ಇದ್ದು ಏನು ಮಾಡ್ತೀರಾ ಇಡೀ ದಿನ? ಹೌದು, ಅಡುಗೆ ಮಾಡ್ತೀವಿ, ಮಕ್ಕಳು ಓದಿಸ್ತೀವಿ, ಮನೆ ಒರೆಸ್ತೀವಿ, ಕೆಲಸ ಮಾಡ್ತೀವಿ, ನಿಜ. ಯಾಕಂದ್ರೆ ನಾನು ಅದರಲ್ಲಿ ಇದ್ದೀನಿ, ಅದಕ್ಕೋಸ್ಕರ ಹೇಳ್ತಿದ್ದೀನಿ. ಅದು ಅಲ್ಲದೆ ನಮಗೂ ಅಂತ ಒಂದು ಜೀವನ ಇರುತ್ತಲ್ವಾ, ಒಂದು ಖುಷಿ. ಇಲ್ಲಿ ಏನು ಬೇರೆ ಯಾರು ಏನು ಆಡ್ಕೊಳ್ಳೋದಾಗ್ಲಿ ಇನ್ನೊಬ್ಬರನ್ನ ಮಾತಾಡೋದಾಗ್ಲಿ ಬರೋದಿಲ್ಲ, ಎಲ್ಲರೂ ಖುಷಿ. ಹಾಗೆ ಖುಷಿಯಿಂದ ಏನು ಸಿಗುತ್ತೆ ನಮಗೆ? ಆರೋಗ್ಯ ಸಿಗುತ್ತೆ. ಅದು ಅಲ್ಲದೆ ಮನರಂಜನೆಯಿಂದ ನಮಗೆ ತುಂಬ ಜನ ಫ್ರೆಂಡ್ಸ್ ಸಿಗ್ತಾರೆ. ಮತ್ತೆ ಒಳ್ಳೊಳ್ಳೆ ವಿಷಯನ ಆರೋಗ್ಯದ ಬಗ್ಗೆ ಇರ್ಬೋದು, ಹಾಗೆ ಮಕ್ಕಳಿಗೆ ಒಳ್ಳೆ ದಾರಿ ತರೋದಿರ್ಬೋದು, ಎಲ್ಲ ನಮ್ಮ ಬೇರೆ ಫ್ರೆಂಡ್ಸಿಂದ ನಾವು ಕಲ್ತ್ಕೊಂತೀವಿ. ನಮಗೆ ಗೊತ್ತಿಲ್ಲದೆ ಇದ್ದವ್ರನ್ನ ಗೊತ್ತಿಲ್ಲದೆ ಇದ್ದಿದ್ನ ಬೇರೆಯವ್ರ ಹತ್ರ ಕಲ್ತ್ಕೊಂತೀವಿ, ಗೊತ್ತಿದ್ದಿದ್ನ ಗೊತ್ತಿಲ್ಲದೆ ಇದ್ದವ್ರಿಗೆ ಹೇಳ್ಕೊಡ್ತೀವಿ. ಕಲೀಲಿಕ್ಕೆ ಯಾವ ವಯಸ್ಸಿಲ್ಲ. ನಾನು ಒಂದು ಪುಟ್ಟ ಮಗುವಿಂದ ಕಲಿಬೋದು ನಾನು, ಯಾಕಂದ್ರೆ ನನ್ನ ವಯಸ್ಸಿಗೆ ನನ್ಕಿಂತ ಚಿಕ್ಕವರಿಂದ ನಾನು ಕಲೀಲಿಕ್ಕಿರುತ್ತೆ, ವಯಸ್ಸಿಲ್ಲ ಕಲೀಲಿಕ್ಕೆ. ಹಾಗೆ ನಾನು ಹೇಳ್ತಿದ್ದೀನಿ, ಎಲ್ಲರೂ ಬನ್ನಿ, ಭಾಗವಹಿಸಿ. ಹಾಗೆ ಮನೆ ಸಂಸಾರ ಜೊತೆಗೆ ಗಂಡನ ಸಹಕಾರ ಇರಲೇಬೇಕು. ಯಾಕೆಂದ್ರೆ ಸರ್ಗಳು ಹೇಳ್ದಂಗೆ ಅವರು ಬರೀ ಹೆಣ್ಣನ್ನು ಹೊಗಳ್ತಾರೆ, ಇಲ್ಲ, ಹೆಣ್ಣು ಗಂಡಿಲ್ದೆ ಇಲ್ಲ ಅಲ್ವಾ? ಮೇಡಮ್ ಹೇಳಿದ್ರು, ಸರ್ ಹೇಳಿದ್ರು, ಹೆಣ್ಣಿಲ್ದೆ ಗಂಡಿಲ್ಲ, ಗಂಡಿಲ್ದೆ ಹೆಣ್ಣಿಲ್ಲ, ಇಬ್ರು ಇದ್ರೇನೆ ಆ ಸಂಸಾರ ಆಗೋದು. ಹಾಗೇನೆಯ ನೀವೆಲ್ಲರೂ ಸೇರಿದ್ರೇನೆ ಒಂದು ಸಮಾಜ ಆಗೋದು. ಹಾಗೆ ಎಲ್ಲರೂ ಸಮಾಜದಲ್ಲಿ ಭಾಗ ಭಾಗಿಯಾಗಿ ಖುಷಿ ಖುಷಿಯಾಗಿ ಆರೋಗ್ಯವಾಗಿ ಇರಿ ಅಂತ ಹೇಳ್ಕೊಂತ, ಮೆಂಬರ್ ಯಾರು ಆಗಿಲ್ಲ, ಎಲ್ಲರೂ ಆಗಕ್ಕಿಷ್ಟ ಇದ್ರೆ ಬನ್ನಿ, ಚೆನ್ನಾಗಿ ನಡ್ಸ್ಕೊಂಡು ಹೋಗೋಣ. ನಮ್ಮ ಕಾರ್ಯಕ್ರಮಕ್ಕೆ ಇವತ್ತೆಲ್ಲರೂ ಬಂದಿದ್ದಕ್ಕೆ ಧನ್ಯವಾದಗಳು. ಇಷ್ಟು ಮಾತಾಡ್ತಾ ನಾನು ಎಲ್ಲರಿಗೂ ನಮಸ್ಕರಿಸ್ತಾ ಶುಭ ಸಂಜೆ, ಶುಭ ದಿನ.
ಎರಡನೇ ಬಹುಮಾನ ರೂಪಾ ಅವರು. ರಂಗೋಲಿ ಸ್ಪರ್ಧೆಯ ದ್ವಿತೀಯ ಬಹುಮಾನ ರೂಪಾ.
ಚಪ್ಪಾಳೆ ಕೈದಿ.
ಅದೇ ರೀತಿ ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿದಂತಹ ಸಮಾಧಾನಕರ ಬಹುಮಾ ಬಹುಮಾನಗಳು ಮೊದಲನೇದಾಗಿ ರೇಖಾ ದತ್ತಾತ್ರೇಯ,
ರೇಖಾ ದತ್ತಾತ್ರೇಯ, ರೇಖಾ ದತ್ತಾತ್ರೇಯ.
ಸಮಾಧಾನಕರ ಬಹುಮಾನ ರೇಖಾ ದತ್ತಾತ್ರೇಯ,
ರೇಖಾ ಅವರೇ ಬನ್ನಿ, ಗಿಫ್ಟ್ ತಗೊಳ್ಳಿ.
ದೀಪಾ,
ದೀಪಾ, ಪೂಜಾ, ರೂಪಾ,
ಶ್ವೇತಾ ಚಂದ್ರಪ್ಪ,
ಶ್ವೇತಾ.
ಶ್ವೇತಾ ಚಂದ್ರಪ್ಪ, ನೀಲಮ್ಮ, ಬಹುಮಾನವನ್ನು ವಿತರಿಸಿದಂತಹ ಜಯಶ್ರೀ ಮೇಡಮ್ ಅವರಿಗೆ ಧನ್ಯವಾದಗಳು.
ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಂಬಿರ್ತೀನಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ, ನಾವು ಹಳೆಯ ಚಿತ್ರಗೀತೆಗಳನ್ನು ಡ್ಯಾನ್ಸ್ ಮಾಡ್ತಾಯಿದ್ದೀವಿ ನಮ್ಮ ಮೆಂಬರ್ಸ್ ಎಲ್ಲ ಸೇರಿಕೊಂಡು. <laughs> ನನ್ನ ನಾನಿಲ್ಲಿದ್ದೀನಿ ನೋಡಿ, ಹಾಗೆ ನಾನು ಡ್ಯಾನ್ಸ್ ಮಾಡ್ತಾಯಿದ್ದೀನಿ. ಎಲ್ಲರೂ ನೋಡಿ ಪ್ರೋತ್ಸಾಹಿಸಿ, ಖುಷಿ ಪಡಿ, ನಾನು ಖುಷಿ ಪಡ್ತೀನಿ. ಹೇಗಾಗಿದೆ ಡ್ಯಾನ್ಸು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ ತಿಳಿಸಿ. Thank you so much video ನೋಡಿದ್ದಕ್ಕೆ ಧನ್ಯವಾದಗಳು. ನೋಡಿ, ಅರೆರೆರೆ ಗಿಣಿರಾಮ ಹೊಯ್ ಪಂಜರಂಗಿ ರಾಮ ಡ್ಯಾನ್ಸ್ ಮಾಡ್ತಾಯಿದ್ವಿ. ಅರೆರೆರೆ ಗಿಣಿರಾಮ ಹೊಯ್ ಪಂಜರಂಗಿ ರಾಮ ಅಂತ ಹೇಳ್ಬಿಟ್ಟು ಮಾತಾಡೋ ಬರುತ್ತೆ ನೋಡಿ ಇವಾಗ. ಮಾತಾಡು ಅರೆರೆ ಗಿಣಿರಾಮನೇ ಬರ್ತಾಯಿದೆ. ಮಾತಾಡೋ ಟಿಕಿ ಟಿಕಿ ಅಂತ ಬರ್ತಲ್ಲ, ಮಾತಾಡೋ ನನ್ನ ಮುದ್ದು ರಾಮ ಅಂತ. ನನಗೆ ಇವಾಗ ನೋಡ್ತಾ ನಗು ಬರ್ತಾ ಇದೆ. ನಿಮಗೆಲ್ಲ ಹೇಗೆ ಅನಿಸ್ತಿದೆ ಹೇಳಿ. ಹ್ಞೂ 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 ನೋಡಿ, ಈಗ ಮುಗೀತು ಇಷ್ಟೇ. ಪಲ್ಲವಿ ಮಾತ್ರ ತೊಗೊಂಡಿದ್ದೀವಿ. ಸ್ವಲ್ಪ ಸ್ವಲ್ಪ ನನ್ನ ಬಿಟ್ಟೋಡ ಬ್ಯಾಡಯ್ಯ ರಾಮ ಅಂತ ಬರುತ್ತೆ ನೋಡಿ. ಖುಷಿ ಆಗುತ್ತೆ, ಎಲ್ಲರಿಗೂ ಖುಷಿ ಆಯಿತು ಡ್ಯಾನ್ಸ್ ಮಾಡಿದ್ದು. ಜೋಕೆ ಬರುತ್ತೆ ಈಗ ನೋಡಿ, ತಿಂಡಿ ಅದು ಮ್ಯೂಸಿಕ್ ಬರುತ್ತಲ್ಲ, ಅದಕ್ಕೆ ಈಗ ಮಾಡ್ತಿದ್ದೀವಿ. ಈಗ ಜೋಕೆ ಬರುತ್ತೆ. ಜೋಕೆ ನಾನು ಬಳ್ಳಿಯ ಮಿಂಚು, ಕಣ್ಣು ಕತ್ತಿಯ ಅಂಚು, ಬಲೆಗೆ ಬಿದ್ದಾಗ ನೀ ಅರಿವೆ ಈ ಸಂಚು ಅಂತ ಮಾಡಿದ್ವಿ. ನನಗೆ ಹಾಡು ಹೇಳಲಿಕ್ಕೆ ಬರೋದಿಲ್ಲ ನೋಡಿ, ಎಲ್ಲ ಮಾಡ್ತಾಯಿದ್ದೀವಿ ಡ್ಯಾನ್ಸನ್ನು. ಎಲ್ಲರೂ ಚೆನ್ನಾಗೇ ಮಾಡಿದ್ವಿ. ಒಂದೇ ದಿವಸದಲ್ಲಿ ಕಲ್ತಿದ್ದು, ಒಂದೇ ದಿವಸದಲ್ಲಿ ಕಲ್ತಿದ್ದು. ಬಿಂಕದ ಸಿಂಗಾರಿಗೆ ಬರ್ತಾಯಿದೆ ನೋಡಿ. ಬಿಂಕದ ಸಿಂಗಾರಿ ಮೈ ಡೊಂಕಿನ ವೈಯಾರಿ, ಈ ಸವಿಗಳಿಗೆ ರಸದೀವಳಿಗೆ ನಿನ್ನ ಇದೆ. ಈಗ ಮಾಡ್ತಾಯಿದ್ದೀವಿ ನೋಡಿ, ದಣ್ಣ ಅಂತ ಬರುತ್ತೆ ಈಗ. ಮತ್ತದೇ ಬಿಂಕದ ಸಿಂಗಾರಿ ಬಂತು. ಅದು ಜಾಗನೇ ಸಾಕಾಗ್ತಿರ್ಲಿಲ್ಲ ನನಗೆ. ನನಗೆ ಫುಲ್ ಕೈಯೆಲ್ಲ ಫ್ರೀ ಬಿಟ್ಕೊಂಡು ಮಾಡಬೇಕು. ನಿನ್ನಂದ ರಂಗ ಮಧುರಂಗ ಅಂತ ಬಂತು ನೋಡಿ, ಟಿಡಿ ಟಿಡಿ ಅಂತ ಹೋಗ್ತೀನಿ. ನನಗೆ ನೋಡ್ಕೊಂಡು ನಗು ಬರ್ತಾಯಿದೆ, ನಾವು ಹೆಂಗೆ ಮಾಡಿದ್ದೀವಲ್ಲ ಅಂತ. ಭಾಳ ಬಂಗಾರ ನೀನು, ಹಣೆಯ ಸಿಂಗಾರ ನೀನು ನೋಡಿ, ನಿನ್ನ ಕೈಲಾಡೋ ಗೊಂಬೆ ನಾನೀಯ. ಹೆಂಗೆ ಮಾಡಿದ್ದೀವಿ ಅಂದರೆ ನಕ್ಕು ನಕ್ಕು ಸಾಕಾಯ್ತು ನನಗೆ. ತಾನ ತಂದನ ತಾನ ತಾನ ತಂದನ ಬರ್ತಿದ್ದೆ ನೋಡಿ. ಅಯ್ಯಪ್ಪ, ನನ್ನ ಮಕ್ಕಳೆಲ್ಲ ನೋಡ್ರಿ ಎಷ್ಟು ನಗಾಡ್ತಿದಾರೇನೋ. ಓ ಓ ಓ ಓ ಓ ಮತ್ತು ಭಾಳ ಬಂಗಾರ ನೀನು ಬರುತ್ತೆ. ಹಾಗೆ ಎಲ್ಲ ಸಿಳ್ಳೆ ಹಾಕ್ತಾಯಿದ್ರು. ನಾನು ಹಾಡು ಹಾಕಲಿಲ್ಲ, ಯಾಕೆಂದರೆ ಅದು ಕಾಪಿ ರೈಟಿಂಗ್ ಬರುತ್ತೆ ಬೇಡ ಅಂದ್ಕೊಂಡು. ನಾನು ಬಾಯಲ್ಲಿ ಹೇಳ್ತಾ ಇದ್ದೀನಿ ಇವಾಗ ನಿಮಗೆ ಯಾವ್ಯಾವ ಹಾಡು ಅಂತ. ಇವಾಗ ಬಂತು ನೋಡಿ, ಕನ್ನಡಕ್ಕೆಲ್ಲ ಹಾಕ್ಕೊಂಡು. ಅಂತಿಂತ ಹೆಣ್ಣು ನಾನಲ್ಲ, ನನ್ನಂಥ ಹೆಣ್ಣು ಯಾರೂ ಇಲ್ಲ, ನಾ ಬರುವ ದಾರಿ ಗೌರವ ತೋರಿ, ನಾ ಬರುವ ದಾರಿ ಅಂತ ಬರ್ತಿದೆ. ಅತ್ತ ಇತ್ತ ಅಂತ ಬರ್ತು ನೋಡಿ, ಅತ್ತ ಇತ್ತ ಕೈಯ ಕಟ್ಟಿ ನಿಲ್ಲುವರೆಲ್ಲ ಅಂತ ಬಂತು. ಇದೇ ಹಾಡೆ ಮತ್ತೆ ಪುನಃ ಹಾಗೆ ಸ್ವಲ್ಪ ಕಟ್ ಮಾಡಿದ್ದೀನಿ, ಪೂರ್ತಿ ಹಾಡು ಹಾಕಿಲ್ಲ. ತೈ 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 ಬಂಗಾರಿ ಬರುತ್ತೀಗ. ತೈ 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 ಬಂಗಾರಿ, ಅರೆ ರೇ ಸೈ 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 ಅನ್ನೋ ಸಿಂಗಾರಿ, ಮತ್ತೆ ತೈ ತೈ ಬಂಗಾರಿ ಬಂತು. ಹೀಗೆ ನೋಡಿ ಈಗ ಬೆಟ್ಟದ ಮೇಲಿಂದ ಬರುತ್ತೆ, ಬೆಟ್ಟದ ಮೇಲಿಂದ ಓಡೋಡಿ ಬಂದಂಥ ಕಾವೇರಿ ಒಯ್ಯಾರಿ ಹಾಡಿನಲಿ ನಲಿ ಮಯೂರಿ. ಅದೇ ನಾನು ಹಾಡು ಹಾಕಲಿಲ್ಲ ಅಷ್ಟೇ, ನಿಮಗೆ ಸುಮ್ಮನೆ ಹೇಳ್ತಾ ಇದ್ದೀನಿ. ನಾನು ಅಷ್ಟು ಚೆನ್ನಾಗಿ ಹೇಳ್ತಿಲ್ಲ, ಆದರೆ ನಿಮ್ಗೆ ಹೇಳ್ತಿದ್ದೀನಿ. ಏನು ಸುಮ್ಮನೆ ಮೂಕ ಥರ ಬರಬಾರ್ದಲ್ಲ, ಅದಕ್ಕೆ ಅದೇ ಹಾಡನ್ನು ಸುಮಾರು ಹಾಡನ್ನು ಕಟ್ ಮಾಡಿದ್ದೀನಿ, ಸ್ವಲ್ಪ ಹಾಕಿದ್ದೀನಿ ಈಗ. ಪ್ರೀತಿಯ ನನ್ನ ಉಸಿರು ಈಗ ಬಂತು. Tin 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 ಅಂತ ಬರುತ್ತಲ್ಲ ಅದು. ನಾವು ಒಬ್ಬೊಬ್ರು ಒಂಥರ ಮಾಡ್ತೀವಿ ಚಂದ್ರ ಪಾಪ ಒಂದೇ ದಿವಸ ಕಲ್ತ್ಕೊಂಡ್ರ ಅಷ್ಟರ ಬಂದು ಮಾಡಿದ್ರಲ್ಲ, ಖುಷಿ ಆಯ್ತು ನಮಗೆ, ಖುಷಿ ಆಯ್ತು. ಅವರ ಒಂದು ಬೋಲ್ಡ್ ಬೋಲ್ಡಾಗಿ ಮಾಡಿದ್ರಲ್ಲ ನಮ್ಮ ಜೊತೆಗೆ, ನಮ್ಗೆ ನಿಜವಾಗ್ಲೂ ಖುಷಿ ಆಯ್ತು ಅವರು. ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಿದ್ದಾರೆ ಅವರು ಕೂಡ. ಒಂದೇ ದಿವಸ ಎರಡು ದಿವಸ ಕಲ್ತರು ಪಾಪ ಅವರು. ಒಂದು ದಿವಸ ಅವರಿಗೆಲ್ಲಿ ಡ್ಯೂಟಿ ಮಾಡ್ಕೊಂಡು ಬರಲಿಕ್ಕೂ ಆಗ್ತಿರ್ಲಿಲ್ಲ ರೀ ಕಲಿಯೋದಕ್ಕೆ ಪಾಪ. ಈ ಮಧ್ಯದಲ್ಲಿ ನಮ್ಮ ಫ್ರೆಂಡ್ಸ್ ಎಲ್ಲ ಓಡಾಡ್ತಿದ್ದಾರೆ ನೋಡಿ, ನೋಡಿ ವಿಡಿಯೋ ಮಾಡ್ತಿದ್ದಾರೆ ಅಂತ ಅವರಿಗೆ ಗಮನ ಇಲ್ಲ. ನಾನೇ ಮರ್ತು ಬಿಟ್ಟಿದ್ದೀನಿ ಈ ಸ್ಟೆಪ್ಪನ್ನು. ಈಗ ಮಕ್ಕಳು ಬರ್ತಾರೆ ನೋಡಿ. ಹೌದೇನೋ ಮನ್ಮತ್ತ ಬಾಯಿ ಮುಚ್ಕೊಂಡು ಹೋಗತ್ತಾ ಅಂತೀವಿ ನೋಡಿ ನಾವು. ಕನ್ನಡಕದೊಳಗಿಂದ ಕಾಣುತ್ತೆ ನಿನ್ನಂದ ಅಂತ ಮಾಡ್ತಿದ್ದಾರೆ ಮಕ್ಕಳು. ಹೌದೇನೋ ಮನ್ಮತ್ತ ಬಾಯಿ ಮುಚ್ಕೊಂಡು ಹೋಗತ್ತಾ ಅಂತ ಮಕ್ಕಳು ಬಂದರು. ಅಷ್ಟೊತ್ತಿಗೆ ನಮ್ಮ ಮೆಂಬರ್ಸ್ ಎಲ್ಲ ಕರೆದ್ವಿ ನಾವು, ಬನ್ನಿ ಅಂತ. ಎಲ್ಲ ಬಂದು ಲಾಸ್ಟಿಗೆ ಜಾಯ್ನ್ ಆಗಿ ಅಂತ ಎಲ್ಲ ಬಂದರು. ಎಲ್ಲರೂ ಖುಷಿಯಾಗಿ ಭಾಗವಹಿಸಿದ್ರು, ಖುಷಿಯಾಯಿತು. ಯಾರಿಗಾರು ಬೇಜಾರಾಗಿದ್ದರೆ ಸಾರಿ. ಓಕೆ, ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.